ಹಲೋ ಸ್ನೇಹಿತರೆ, ನಮಸ್ಕಾರ. ಇವತ್ತು ನಾವು ನೋಡೋಣ Application for Karnataka Teacher Eligibility Test. ಇದಕ್ಕೆ ನಾವು K A R T E T ಅಂತ ಹೇಳ್ತೀವಿ, ಎರಡು ಸಾವಿರದ ಇಪ್ಪತ್ತೈದು. ಇದು ಬಂದ್ಬಿಟ್ಟು ಆನ್ಲೈನ್ ಅಪ್ಲಿಕೇಶನ್ ಇವತ್ತು ಬಿಟ್ಟಿದ್ದಾರೆ. ಇವತ್ತು ಅಂದರೆ ಇಪ್ಪತ್ತ್ಮೂರನೇ ತಾರೀಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು. ಸೊ ಆನ್ಲೈನ್ ಅಪ್ಲಿಕೇಶನ್ ಬಿಟ್ಟಿದ್ದಾರೆ. ಸೊ ಇದರದ್ದು ಕ್ರೈಟೀರಿಯಾ ಯಾವ ಥರ ಇರುತ್ತೆ ಅಂತ ನಾವು ನೋಡೋಣ. ಸ್ನೇಹಿತರೆ, ಇದರದ್ದು ಅಫಿಷಿಯಲ್ ವೆಬ್ಸೈಟು ತಾವು ನೋಡ್ಬೋದು, school education dot Karnataka dot government G O V dot in. So school education dot Karnataka dot G O V dot in ಇದು ಬಂದ್ಬಿಟ್ಟು ಇದರದ್ದು ಅಫಿಷಿಯಲ್ ವೆಬ್ಸೈಟ್. ಇದರದ್ದು ಆನ್ಲೈನ್ ಅಪ್ಲಿಕೇಶನ್ ಅಂತ ನಾವೇನು ಹೇಳ್ತೀವಲ್ಲ, so Karnataka Teacher Eligibility Test, ಇದು ಬಂದ್ಬಿಟ್ಟು twenty third October two thousand twenty five ಇದು ಬಿಡುಗಡೆ ಆಗಿದೆ. ಇದರದ್ದು ಹೈಲೈಟ್ಸ್ನ ನಾವು ನೋಡೋಣ. ಯಾವ ಥರ ಹೈಲೈಟ್ಸ್ ಅಂದರೆ, ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡೋರು ಯಾರು ಅಂತ Department of Karnataka. Name of the examination ಯಾವ್ದಿರುತ್ತೆ ಅಂದರೆ ಕರ್ನಾಟಕ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಎರಡು ಸಾವಿರದ ಇಪ್ಪತ್ತೈದು. ಎಕ್ಸಾಮ್ ಲೆವೆಲ್ ಬಂದ್ಬಿಟ್ಟು ಸ್ಟೇಟ್, ಇದು ಸೆಂಟ್ರಲ್ ಅಲ್ಲ, ಸ್ಟೇಟ್. ಎಕ್ಸಾಮಿನೇಷನ್ ಮೋಡ್ ಯಾವ ಥರ ಇರುತ್ತೆ ಅಂದರೆ ಆಫ್ಲೈನ್. ರಿಜಿಸ್ಟ್ರೇಷನ್ ಡೇಟು ಶುರು ಆಯಿತು ಇವತ್ತೇ ಇಪ್ಪತ್ತ್ಮೂರನೇ ಅಕ್ಟೋಬರ್, ಅಲ್ಲಿಂದ ಹಿಡಿದು ಒಂಬತ್ತನೇ ನವೆಂಬರ್ವರೆಗೆ ಕೊನೆಯ ದಿನ. ಇದರದ್ದು ಅಫಿಷಿಯಲ್ ವೆಬ್ಸೈಟ್ ತಾವು ನೋಡ್ಬೋದು, school education dot Karnataka dot G O V dot in. ಇದರೊಳಗಡೆ ಲಾಗಿನ್ ಆಗಿಬಿಟ್ಟು ನಮಗೆ ಇದಕ್ಕಿಂತ ಜಾಸ್ತಿ ಮಾಹಿತಿ ಎಲ್ಲ ಇದರಲ್ಲಿ ತಿಳ್ಕೊಬೋದು ನಾವು. ಇದರದ್ದು ಈವೆಂಟ್ಸ್ ಮತ್ತು ಡೇಟ್ಸ್ನ ನಾವು ನೋಡೋಣ. ನೋಟಿಫಿಕೇಶನ್ ರಿಲೀಸ್ ಆಗಿದ್ದು ಇಪ್ಪತ್ತನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು. ಅಪ್ಲೈ ಅಪ್ಲೈ ಮಾಡೋದೇನಿದೆ ಅಲ್ವಾ, ಇದು ಆನ್ಲೈನ್ ಅಪ್ಲೈ ಮಾಡೋದು ಇಪ್ಪತ್ತ್ಮೂರನೇ ತಾರೀಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ. ಇದರದ್ದು ಲಾಸ್ಟ್ ಡೇಟ್ ಅಪ್ಲೈ ಮಾಡೋದು ಯಾವಾಗಂದರೆ ನೈನ್ ಎರಡು ಸಾವಿರದ ಇಪ್ಪತ್ತೈದು. ಲಾಸ್ಟ್ ಡೇಟ್ ಫೀಸ್ ಪೇಮೆಂಟ್ ಮಾಡೋದು ಇದು ಸಹ ಒಂಬತ್ತನೆಯ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಎಕ್ಸಾಮಿನೇಷನ್ ಡೇಟ್ ಯಾವಾಗಿರುತ್ತೆ ಅಂದರೆ ಸೆವೆಂತ್ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಎಕ್ಸಾಮ್ ಡೇಟ್ ನೋಡಿ ಅನೌನ್ಸ್ ಆಗಿದೆ ಯಾವಾಗಂದರೆ seventh December two thousand twenty five. Paper one exam ಏನಿದೆ ಅಲ್ವಾ, ಬೆಳಗ್ಗೆ ಒಂಬತ್ತುವರೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ. ಮತ್ತು ಪೇಪರ್ ಟೂ ಏನಿದೆ ಅಲ್ವಾ, ಇದು ಎರಡು ಗಂಟೆಯಿಂದ ನಾಲ್ಕು ಗಂಟೆಯವರೆಗೆ. ಸೊ ಮತ್ತು ಇದರದ್ದು ಅಡ್ಮಿಟ್ ಕಾರ್ಡ್ ಅಂತ ಏನು ಹೇಳ್ತೀವಲ್ವಾ, ಇದು ಅಫಿಷಿಯಲ್ ವೆಬ್ಸೈಟ್ ಒಳಗಡೆ ನಾವು ನೋಡ್ಬೋದು. ಸೊ ನೋಡಿ, ಪೇಪರ್ ಮತ್ತು examination timing. Paper one timing ಒಂಬತ್ತುವರೆಯಿಂದ ಬೆಳಗ್ಗೆ ಒಂಬತ್ತುವರೆಯಿಂದ ಹನ್ನೆರಡು ಗಂಟೆವರೆಗೆ ಮಧ್ಯಾಹ್ನ. ಪೇಪರ್ ಟೂ ಇದು ಬಂದ್ಬಿಟ್ಟು ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೆ. ಇದರದ್ದು ಎಜುಕೇಷನಲ್ ಕ್ವಾಲಿಫಿಕೇಷನ್ ಪೇಪರ್ ಒನ್ನಿಗೆ ಯಾವ ಥರ ಇರಬೇಕಂದ್ರೆ, ಪಿ ಯು ಸಿ ಅಂದರೆ ನಾವು ಪ್ರೀ ಯೂನಿವರ್ಸಿಟಿ ಅಂತ ಹೇಳ್ತೀವಿ, ಇಲ್ಲಾಂದರೆ ಇಂಟರ್ಮೀಡಿಯೇಟ್ ಅಂತಲೂ ಹೇಳ್ತೀವಿ, ಅಥವಾ ಸೀನಿಯರ್ ಸೆಕೆಂಡರಿ ಅಂತ ಹೇಳ್ತೀವಿ. ಸೊ ಇದರೊಳಗಡೆ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ಲಿಂದ ಪಾಸ್ ಆಗಿರಬೇಕು. Two year diploma in elementary education, diploma in elementary education ಆಗಿರಬೇಕು. ಎಜುಕೇಷನಲ್ ಕ್ವಾಲಿಫಿಕೇಶನ್ ಪೇಪರ್ ಟು, ಇದಕ್ಕೆ ಏನು ಬೇಕಂದ್ರೆ ಗ್ರಾಜುಯೇಷನ್ ಆಗಿರಬೇಕು, ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ಲಿಂದ ಪಾಸ್ ಆಗಿರಬೇಕು. Two year of D diploma in elementary education ಆಗಿರಬೇಕು. ಅಥವಾ ಇನ್ನೊಂದಿದೆ ಆಪ್ಷನ್ ನಿಮಗೆ, ಗ್ರಾಜುಯೇಷನ್ ಯಾವುದೇ ಸ್ಟ್ರೀಮ್, ಬಿ ಎ ಅಥವಾ B S C graduation stream fif minimum fifty ಪರ್ಸೆಂಟಿಂದ complete ಆಗಿರಬೇಕು. ಮತ್ತು ಇದರದ್ದು Bachelor of Education, B Ed ಅಂತ ಹೇಳ್ತೀವಿ, ಇದು ಸಹ ಆಗಿರಬೇಕು. ಮುಂದೆ ಬರುತ್ತೆ ಇದರದ್ದು ಅಪ್ಲಿಕೇಶನ್ ಫೀಸ್. ಇದರದ್ದು ಅಪ್ಲಿಕೇಶನ್ ಫೀಸ್ ನೋಡಿ ಯಾವ ಥರ ಇರುತ್ತೆ ಅಂದರೆ, category paper one, paper two ಮತ್ತು ಬೋತ್ ಪೇಪರ್ಸ್. ಸೊ ಜನರಲ್ ಮತ್ತು ಒ ಬಿ ಸಿಗೆ ಪೇಪರ್ ಒನ್ ಅಥವಾ ಪೇಪರ್ ಟು ಒಂದು ಯಾವುದಾದ್ರೂ ಒಂದಕ್ಕೆ ಸೆವೆನ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಎರಡು ಪೇಪರ್ಸ್ ಸೆಲೆಕ್ಟ್ ಮಾಡ್ತಾರಂದ್ರೆ ಕನ್ಸೆಷನ್ ಸಿಗುತ್ತೆ ನಿಮಗೆ ತೌಸಂಡ್ ರುಪೀಸ್. ಮತ್ತು ಎಸ್ ಸಿ ಮತ್ತು ಎಸ್ ಟಿ ಕ್ಯಾಂಡಿಡೇಟ್ಸಿಗೆ ಇವ್ರಿಗೆ ಏನಿರುತ್ತೆ ಅಂದರೆ ಪೇಪರ್ ಒಂದು ಅಥವಾ ಎರಡಕ್ಕೆ three hundred and fifty rupees ಇರುತ್ತೆ. ಎರಡು ಪೇಪರ್ ತಗೊಳ್ತಾರಂದ್ರೆ five hundred rupees. So online steps ಯಾವ ಥರ ನಾವು ಅಪ್ಲೈ ಮಾಡೋದು ಇದರಲ್ಲಿ ನಾವು ನೋಡೋಣ. ಸೊ ಫಸ್ಟು ಏನು ಬರುತ್ತೆ, ಇದರದ್ದು ಅಫಿಷಿಯಲ್ ವೆಬ್ಸೈಟ್ ಬರುತ್ತೆ ನಮಗೆ. ಏನಂದರೆ W W W dot school education dot Karnataka K A R dot N I C dot in ಅಂತ, ಸರಿನಾ? ಸೊ ಇದರದ್ದು ಹೋಮ್ ಪೇಜ್ ಒಳಗಡೆ ಹೋಗ್ಬಿಟ್ಟು ನಾವು ಯೂಸರ್ ನೇಮ್ ಆ್ಯಂಡ್ ಪಾಸ್ವರ್ಡ್ ಯಾವ ಥರ ಕ್ರಿಯೇಟ್ ಮಾಡೋದು, ಏನೇನು ಡಾಕ್ಯುಮೆಂಟ್ಸ್ ಕೇಳುತ್ತೆ, ಅದನ್ನೆಲ್ಲ ನಾವು ನೋಡ್ತಾ ಹೋಗೋಣ. ಇದರಲ್ಲಿ ಮತ್ತೆ ನೋಡಿ, ಒರಿಜಿನಲ್ ಡಾಕ್ಯುಮೆಂಟ್ಸ್ ಏನೇನು ಬೇಕಾಗತ್ತೆ ಅಂದರೆ ನೋಡಿ, tenth class mark sheet, twelfth class mark sheet, category certificate, graduation degree certificate ಮತ್ತು ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋಗ್ರಾಫ್. ಇದೆಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ಬೇಕು. ಮತ್ತು ಎಕ್ಸಾಮಿನೇಷನ್ ಪ್ಯಾಟರ್ನ್ ಯಾವ ಥರ ಇರುತ್ತೆ ಮತ್ತು ಸಿಲೆಬಸ್ ಏನೇನಿರುತ್ತೆ ನೋಡ್ತಾ ಹೋಗೋಣ ನಾವು. ನೋಡಿ, ಪೇಪರ್ ಒನ್ ಕ್ಲಾಸ್ ಒಂದನೇದಿಂದ ಐದನೇ ತರಗತಿಗೆ ಏನೇನು ಸಬ್ಜೆಕ್ಟ್ಸ್ ಬರುತ್ತೆ ನಾವು ನೋಡೋಣ. ನೋಡಿ, ಸಬ್ಜೆಕ್ಟ್ ಚೈಲ್ಡ್ ಡೆವಲಪ್ಮೆಂಟ್ ಮತ್ತು ಪೆಡಾಗೋಜಿ ಬರುತ್ತೆ. ಕ್ವಶನ್ಸ್ ಎಷ್ಟಿರುತ್ತೆ? ಮೂವತ್ತು ಕ್ವಶನ್ಸ್, ಮಾರ್ಕ್ಸ್ ಮೂವತ್ತಿರುತ್ತೆ, duration two point five hours ಇರುತ್ತೆ ಎಲ್ಲದಕ್ಕೆ. ಸೊ ಲ್ಯಾಂಗ್ವೇಜ್ ಒನ್ ಕಂಪಲ್ಸರಿ ಮತ್ತು ಲ್ಯಾಂಗ್ವೇಜ್ ಟು ಕಂಪಲ್ಸರಿ. ಇದಕ್ಕೆ ಸಹ ಮೂವತ್ತು ಕ್ವಶನ್ಸ್, ಮೂವತ್ತು ಮಾರ್ಕ್ಸ್. ಲ್ಯಾಂಗ್ವೇಜ್ ಟು ಇದಕ್ಕೆ ಸಹ ಮೂವತ್ತು ಕ್ವಶನ್ಸ್, ಮೂವತ್ತು ಮಾರ್ಕ್ಸ್. ಮ್ಯಾಥಮೆಟಿಕ್ಸ್ ಇರುತ್ತೆ, ಮೂವತ್ತು ಕ್ವಶನ್ಸ್ ಇರುತ್ತೆ ಮತ್ತು ಮೂವತ್ತು ಮಾರ್ಕ್ಸ್. ಎನ್ವಿರಾನ್ಮೆಂಟಲ್ ಎನ್ವಿರಾನ್ಮೆಂಟಲ್ ಸ್ಟಡೀಸ್ ಅಂತ ಹೇಳ್ತೀವಿ, ಇದಕ್ಕೆ ಮೂವತ್ತು ಕ್ವಶನ್ಸ್ ಇರುತ್ತೆ ಮತ್ತು ಮೂವತ್ತು marks. Social studies for visually impaired candidates instead of mathematics and E V S. ಇದಕ್ಕೆ ಕ್ವಶನ್ಸ್ ನೋಡಿ, ಅರವತ್ತು ಕ್ವಶನ್ಸ್ ಇರುತ್ತೆ ಮತ್ತು ಅರವತ್ತು ಮಾರ್ಕ್ಸ್. ಸೊ ಎಲ್ಲ ಸೇರಿಬಿಟ್ಟು ಟೋಟಲ್ ನೋಡಿ ನೂರ ಐವತ್ತು ಕ್ವಶನ್ಸ್ ಇರುತ್ತೆ ಮತ್ತು ನೂರ ಐವತ್ತು marks. Examination pattern paper two class ಆರನೇ ಕ್ಲಾಸ್ಲಿಂದ ಎಂಟನೇ ಕ್ಲಾಸ್ ಇವ್ರಿಗೆ ಏನೇನು ಇರುತ್ತೆ ಅಂದರೆ ಸಬ್ಜೆಕ್ಟ್ಸ್ ನೋಡಿ, ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗೋಜಿ ಅಂತ ಇರುತ್ತೆ. ಕ್ವಶನ್ಸ್ ಮೂವತ್ತು ಕ್ವಶನ್ಸ್, ಮಾರ್ಕ್ಸ್ ಮೂವತ್ತು.
ಮತ್ತು ಲ್ಯಾಂಗ್ವೇಜ್ ಒಂದು ಕಂಪಲ್ಸರಿ, ಇದಕ್ಕೆ ಸಹ ಮೂವತ್ತು ಕ್ವಶನ್ಸ್, ಮೂವತ್ತು ಮಾರ್ಕ್ಸ್. ಲ್ಯಾಂಗ್ವೇಜ್ ಟು ಇದು ಸಹ ಕಂಪಲ್ಸರಿ, ಮೂವತ್ತು ಕ್ವಶನ್ಸ್ ಮತ್ತು ಮೂವತ್ತು ಮಾರ್ಕ್ಸ್. ಸಬ್ಜೆಕ್ಟ್ ಕನ್ಸರ್ನ್ ಮ್ಯಾಥಮೆಟಿಕ್ಸ್ ಮತ್ತು ಸೈನ್ಸ್ ಆರ್ ಸೋಷಿಯಲ್ ಸ್ಟಡೀಸ್, ಇದಕ್ಕೆ ಅರವತ್ತು ಕ್ವಶನ್ಸ್ ಮತ್ತು ಅರವತ್ತು ಮಾರ್ಕ್ಸ್. ಇದು ಎಲ್ಲದಕ್ಕೆ ಸಹ ಟೈಮ್ ಎಷ್ಟಿರುತ್ತೆ? ತ್ರೀ ಅವರ್ಸ್ ಇರುತ್ತೆ. ಸೊ ಟೋಟಲ್ ನೂರ ಐವತ್ತು ಕ್ವಶನ್ಸ್, ನೂರ ಐವತ್ತು ಮಾರ್ಕ್ಸ್. ಟೈಮ್ ಡ್ಯೂರೇಷನ್ ಬಂದ್ಬಿಟ್ಟು three hours. Minimum qualification marks ಎಷ್ಟಿರಬೇಕು? ಮಿನಿಮಮ್ ಕ್ವಾಲಿಫಿಕೇಶನ್ ಮಾರ್ಕ್ಸ್ ನೋಡಿ, ಜನರಲ್ ಅವರಿಗೆ ಎಷ್ಟಿರಬೇಕಂದ್ರೆ qualifying percentage minimum sixty percent ಆಗಿರಬೇಕು. Qualifying marks out of one fifty ninety ಆದರೂ ಬಂದಿರಬೇಕು. ಎಸ್ ಸಿ, ಎಸ್ ಟಿ ಮತ್ತು ಪಿ ಡಬ್ಲ್ಯೂ ಡಿ ಇವರಿಗೆ ಎಷ್ಟಿರಬೇಕಂದ್ರೆ qualifying percentage fifty five percent ಆಗಿರಬೇಕು. ಮಾರ್ಕ್ಸ್ ಅಲ್ಲಿ ನೋಡಿ ಏಯ್ಟಿ ಟೂ ಪಾಯಿಂಟ್ ಫೈವ್ ಆದರೂ ಆಗಿರಲೇಬೇಕು. ಸೊ ಬನ್ನಿ ಸ್ನೇಹಿತರೆ, ಈಗ ಆನ್ಲೈನ್ ಅಪ್ಲಿಕೇಶನ್ ಯಾವ ಥರ ಹಾಕೋದಂತ ನಾವು ನೋಡ್ತಾ ಹೋಗೋಣ.